ಮತ್ತೆ ಹಂಗೆಲ್ಲ ಟಾರ್ಚರ್ ಕೊಡ್ತಿದ್ರಣ ಎಲ್ಲ ಮಕ್ಕಳಿಗೂ ಅಷ್ಟೇ ಮನೆಗ್ ಮನೆಗಳಿಗೆ ಬರೋದು ಮನೆಗಳ್ ಬಂದು ಪೇರೆಂಟ್ಸ್ ಎಲ್ಲ ಹಾಕೋದು ಪೇರೆಂಟ್ಸ್ ಎಲ್ಲ ಸರ್ವ ತೆಗೆಟ್ಟು ಆ ಸರ್ ಏನ್

ಇವಾಗ ಬಂದ್ಮೇಲೆ ನನ್ ಮಾಡ ಅಲ್ಲಿ ಒಂದು ಚೂರು ಆಡ್ತಾ ಕಲ್ಲ ಏನಾದ್ರು ಕೇಳಿದ್ರೆ ಎಪ್ಪತ್ತಾರು ಕ್ವಶನ್ ಪೇಪರ್ಸ್ ಕೊಟ್ಟಿದ್ದಾನೆ ನಮ್ಗೆ ಅದ್ರಲ್ಲಿ ಯಾವ್ದು ಬೇಕು ಓದ್ಕೊಬೇಕಂದ್ರೆ ನಾವ್ ಇದ್ ಮಾಡ್ಬೇಕು ರಾಮ ಮಾಡಿಲ್ಲ ಅಂತ ಬಂದು ಕ್ಲಾಸ್ ಅಲ್ಲಿ ಇದ್ ಮಾಡಿ ವೇಸ್ಟ್ ಮುಂಡೆ ನೀನು ನನ್ ಕ್ಲಾಸ್ ರೂಮಲ್ಲಿ ಬೇಸ್ಟ್ ಗರ್ಲು ಅಂತಾನೆ ಆ ಸರ್ ಗೊತ್ತಿಲ್ಲ ಅಂದ್ರೆ ನಾನು ಹೆಂಗ್ ಹಂಗ್ತಾನೆ ಇಡೀ ಹಸಿಲಿಲ್ಲ ನಾನು ಅನುಮಾನ ಅನುಮಾನ ಮಾಡಿದಾನೆ ಅವನು ಅವನ ಟೀಚರ್ ಈ ಸ್ಕೂಲ್ ಏ ಬೇಕಾಗಿಲ್ಲ ನಿಮಗೆ ನಮ್ಮ ಟೀಚರ್ ಕೊಡ್ಬಿಡ ನಾನು ಲೈವ್ ಫಾಲೋ ಅದನ್ನ ಕೊಡ್ಬರ್ಲಿಲ್ಲ ಏನು ಹೇಳ್ತರೆ ಈಗ ಈಗ ಒಂದು ನಿಮಿಷ ಅರೆ 350 ಏನೋ ಆ ಸ್ಟಾಪ್ ಅಲ್ಲಿ ಏ ಮಂಜಾ ನಾನು ಮಾಡಿದ್ರೋ ಅಮ್ಮಾ ಇನ್ನೆಲ್ಲ ಟೀಚರ್ಸ್ ನಮ್ಮ ಅಮ್ಮಾ ಓ ಒಂದು ಒಂದು ಬಾ ಬಾ ಒಂದು ಏ ಇಂಗ ಅಮ್ಮಾ ರೆಂಟ್ಲ್ ಬಗ್ಗೆ ನೀನು ರೆಸ್ಪಾನ್ಸ್ ಹಾ ಹೇಳಿ ನೀ ಹೇಳಿ please sir